ಇನ್ನು ಈ ಚಿನ್ನದ ಬಿಸ್ಕೆಟ್ ಬ್ಯೂಟಿ Ranya Rao ಕುರಿತಾಗಿ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ವಿಷಯಗಳು ಒಂದೊಂದಾಗೆ ಬಯಲಾಗ್ತಾ ಇವೆ. ನೋಡಿ, ಸಚಿವರಿಗೆ ರನ್ಯಾ ಕರೆ ಮಾಡಿದ್ದಾಳೆ ಅನ್ನೋದು ಗೊತ್ತಾಗಿದೆ
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡ್ಕೋದು? Boss Wallah.
Boss Wallah. Be the boss.
ಅನ್ನೋ ಮಾತನ್ನ ಇವತ್ತು ಬಿಜೆಪಿಯ ಶಾಸಕ ಭರತ್ ಶೆಟ್ಟಿ ವಿಧಾನಸೌಧದಲ್ಲಿ ಮಾತನಾಡಿ ಒಂದು ಬಾಂಬ್ ಸಿಡಿಸಿದ್ದಾರೆ. 3 ಜನ ಸಚಿವರ ಸಂಪರ್ಕದ ಬಗ್ಗೆನೂ ಕೂಡ ಮಾತನಾಡ್ತಿದ್ದಾರೆ. ಸಿಬಿಐ ತನಿಖೆ ನಡೀತಾ ಇದೆ, ಎಲ್ಲ ವಿಚಾರ ಹೊರಗಡೆ ಬರುತ್ತೆ ಬಿಡಿ ಅಂತ ಹೇಳಿ ಭರತ್ ಶೆಟ್ಟಿ ಮಾತಾಡಿದ್ದಾರೆ. ರನ್ಯಾಗೆ ಲ್ಯಾಂಡ್ ಕೊಟ್ಟಿರೋ ಆರೋಪ ಇದೆ, ಅಂದ್ರೆ ರನ್ಯಾ ಒಡೆತನದ ಒಂದು ಕಂಪನಿಗೆ ಜಮೀನು ಕೊಟ್ಟಿದ್ದಾರೆ ಅಂತ ಹೇಳಿ ಆ ಪ್ರಕ್ರಿಯೆ ಬೇಗ ಆಗಿದೆ. KIADBನಲ್ಲಿ ತಪ್ಪಿದ್ರೆ ಹೇಳಿ, ಲೀಗಲ್ ಆಗಿ ಅಪ್ಲೈ ಮಾಡಿದ್ರೆ ಅದು ಪ್ರೋಸೆಸ್ ಆಗಿರುತ್ತೆ, ಅದರಲ್ಲಿ ಭ್ರಷ್ಟಾಚಾರ ಆಗಿದ್ರೆ ಖಂಡಿತ ತನಿಖೆ ಆಗಲಿ ಬಿಡಿ ಅಂತ ಹೇಳಿ ಭರತ್ ಶೆಟ್ಟಿ ಇವತ್ತು ಮಾತಾಡಿದ್ದಾರೆ.
Ranya Rao ಕೇಸಲ್ಲಿ ಕೆಲವು ಕಾಂಗ್ರೆಸ್ ಮಂತ್ರಿಗಳಿಗೆ ಅವಳು ಫೋನ್ ಮಾಡಿದ್ದು, Ranya Rao ಅವರು ಫೋನ್ ಮಾಡಿ ಬಚಾವಾಗಲಿಕ್ಕೆ ಆಗಿದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದರೊಂದಿಗೆ 2-3 ಮಿನಿಸ್ಟ್ರು ಸಹ, ಕಾಂಗ್ರೆಸ್ನ ಮಿನಿಸ್ಟ್ರು ಸಹ ಅವಳನ್ನ ಬಚಾವ್ ಮಾಡಲಿಕ್ಕೆ ಫೋನ್ಗಳನ್ನು ಇನ್ಫ್ಲುಯೆನ್ಸ್ ಎಲ್ಲ ಮಾಡ್ತಿದ್ದಾರೆ ಎಂಬುದು ಸಹ ಪಬ್ಲಿಕ್ ಡೊಮೇನಲ್ಲಿ ಮಾಹಿತಿಯಲ್ಲಿದೆ. ಈಗ
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮ್ಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡ್ಕೋದು? Boss Wallah.
Boss Wallah. Be the boss.
CBI case ಇದನ್ನು ತೆಗೆದುಕೊಂಡ ಕಾರಣಕ್ಕಾಗಿ ಖಂಡಿತ ಇದ್ರ ಹಿಂದೆ ಯಾರೆಲ್ಲ ಇದ್ದಾರೆ, ಯಾವ ಪೊಲಿಟಿಕಲ್ ಲೀಡರ್ಸ್ ಇದ್ದಾರೆ, ಯಾವ ರೀತಿಯ ಕೈವಾಡಗಳು, ಯಾರ್ಯಾರ ಕೈವಾಡ ಇದೆ ಅನ್ನೋದು ಖಂಡಿತ ಮುನ್ನೆಲೆಗೆ ಬರ್ತದೆ. ಇದನ್ನು ಏನು CBI investigation ರಿಸಲ್ಟ್ಗೆ ನಾವು ಎಲ್ಲರೂ ಸಹ ಕಾಯ್ತಾ ಇದ್ದೇವೆ. Ranya Rao.
ಇನ್ನು ಇದರ ಬೆನ್ನಲ್ಲೇ ಈಗ BY Vijayendra ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ. ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ BY Vijayendra, Ranya ಚಿನ್ನ ಸಾಗಾಟ ಕೇಸ್ನಲ್ಲಿ ಸಚಿವರ ಕೈವಾಡ ಇದೆ ಅಂತ ಹೇಳ್ತಾರೆ. ವಿಜಯೇಂದ್ರ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರದ ಪ್ರಭಾವಿಗಳ ಸುತ್ತ ಅನುಮಾನದ ಹುತ್ತ ಬೀಳ್ತಾ ಇದೆ, ಇದೀಗ ಸಚಿವರಿಬ್ಬರ ಕೈವಾಡ ಇದೆ ಅನ್ನೋದ್ರ ಬಗ್ಗೆ ವರದಿ ಆಗ್ತಾ ಇದೆ, ಇಡೀ ಸರ್ಕಾರದ ವ್ಯವಸ್ಥೆಯ ಮೇಲೆ ಕರಿನೆರಳು ಆವರಿಸಿದೆ ಅಂತ BY Vijayendra ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಸಿಬಿಐ ತನಿಖೆ ಕೈಗೊಂಡಿರೋದ್ರಿಂದ ತನಿಖೆ ತಾರ್ಕಿಕ ಅಂತ್ಯಕ್ಕೆ ಬರುತ್ತೆ ಅಂತ ಹೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳ್ಕೊಂಡಿದ್ದಾರೆ. ಪೋಸ್ಟ್. ಸೊ ಈ ಪ್ರಕರಣದಲ್ಲಿ ಹವಾಲಾ ನಂಟು ಬೆಸೆದುಕೊಂಡಿರುವಂಥದ್ರ ಬಗ್ಗೆನೂ ಕೂಡ ಶಂಕೆ ಇದೆ ಅನ್ನುವಂಥದ್ದನ್ನ BY Vijayendra ಬರೆದಿದ್ದಾರೆ. ಸುದೀರ್ಘವಾದಂತಹ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ನೋಡಿ, ಸುದೀರ್ಘವಾಗಿ ಬರೆದಿದ್ದಾರೆ BY Vijayendra. Ranya ಪ್ರಕರಣ ನೋಡಿದಷ್ಟು ಸಲೀಸಾಗಿ ಕಾಣ್ತಾ ಇಲ್ಲ, ಬಟ್ ಇದರಲ್ಲಿ ಸಚಿವರುಗಳ ಪಾತ್ರ ಕೂಡ ಇದೆ ಅನ್ನುವಂಥದ್ರ ಬಗ್ಗೆ ವರದಿ ಆಗ್ತಾ ಇದೆ. ಸೊ ಇದೆಲ್ಲದ್ರ ಬಗ್ಗೆ ಕೂಡ ತನಿಖೆ ಆಗುತ್ತೆ. ಸಿಬಿಐ ಬೇರೆ ತನಿಖೆಗೆ ಈಗ ಎಂಟ್ರಿ ಕೊಟ್ಟಿರೋದ್ರಿಂದ ಖಂಡಿತವಾಗ್ಲೂ ಇದು ತಾರ್ಕಿಕ ಅಂತ್ಯ ಕಾಣುತ್ತೆ ಅಂತ ಹೇಳಿ ವಿಜಯೇಂದ್ರ ಬರೆದಿದ್ದಾರೆ.
ಸೊ ಇದೇ Ranya Rao ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಪರಂ ಮಾತಾಡಿದ್ದಾರೆ. ರನ್ಯಾ ಪ್ರಕರಣದ ಬಗ್ಗೆ ಸಿಬಿಐ ತನಿಖೆ ಮಾಡ್ತಾ ಇದೆ, ಸಿಬಿಐ ತನಿಖೆಯಲ್ಲಿ ಏನೇನು ಬರುತ್ತೆ ನೋಡೋಣ ಅಂತ ಹೇಳಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರೂ ಕೂಡ ಗೊತ್ತಾಗುತ್ತೆ, ತನಿಖೆ ಮಾಡಿ ಅವರೇ ಹೇಳಿ ಬಿಡಿ, ಹೆಂಗೂ ಸಿಬಿಐ ತನಿಖೆ ಮಾಡ್ತಾ ಇದೆಯಲ್ಲ ಅಂತ ಹೇಳಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ಪೊಲೀಸರಿಗೆ ಸರ್ಕಾರಕ್ಕೆ ಯಾವುದೇ ಮಾಹಿತಿ ಇಲ್ಲ ಅಂತಲೂ ಕೂಡ ಗೃಹ ಸಚಿವರು ಸ್ಪಷ್ಟಪಡಿಸಿದ್ದಾರೆ.
ಈಗ ತನಿಖೆಗೆ ಆದೇಶ ಆಗಿದೆ, CBIನವರು ತನಿಖೆ ಮಾಡ್ತಿದ್ದಾರೆ. ಅದರಲ್ಲಿ ಯಾರ್ದು ಬಂದಿದೆ, ಏನು ಬಂದಿದೆ, ಅವ್ರಿಗೂ ಇನ್ವಾಲ್ವ್ಮೆಂಟ್ ಏನಿದೆ ಅದೆಲ್ಲ ತನಿಖೆನಲ್ಲಿ ಬರಲಿ. ತನಿಖೆನಲ್ಲಿ ಬರಬೇಕಲ್ಲ, ತನಿಖೆನಲ್ಲಿ ಬರೋ ತನಕ ಏನು ಹೇಳೋಕ್ಕಾಗಲ್ಲ. ನಮಗೂ ಏನು ಫೀಡ್ಬ್ಯಾಕ್ ಇಲ್ಲ, ನಮಗೆ ಪೊಲೀಸ್ಗೆ ಅಥವಾ ಸರ್ಕಾರಕ್ಕೆ ಯಾವುದೇ ರೀತಿಯ ಫೀಡ್ಬ್ಯಾಕ್ ಇಲ್ಲ. ಅವರು ತನಿಖೆ ಮಾಡಿದ ಮೇಲೆ ಅದೇ ಏನು ಬರುತ್ತೆ ತನಿಖೆನಲ್ಲಿ ಅದು ಕಾಯ್ದು ನೋಡೋಣ. ಅವರು ಹೇಳಿ, ಅವರು ಇದ್ದರೆ ಬರಲೇಬೇಕಲ್ಲ ತನಿಖೆಯಲ್ಲಿ ಬರಲೇಬೇಕು. ಇಲ್ಲ, ಅವರಿಗೇನು ಮಾಹಿತಿ ಇಲ್ಲ, ಅವರು ನನಗೇನು ಬ್ರೀಫಿಂಗ್ ಮಾಡಿಲ್ಲ, ಮಾಹಿತಿ ಏನೂ ಇಲ್ಲ. ತನಿಖೆಯಲ್ಲಿ CBI ತನಿಖೆಯಲ್ಲಿ ಏನು ಬರುತ್ತೆ ನೋಡೋಣ. ಈಗ ತನಿಖೆ.
ಇನ್ನು ರನ್ಯಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಗರು ಜನರಿಗೆ ಉಪಯೋಗ ಆಗುವ ಕೆಲಸ ಮಾಡ್ತಾರ ಅವ್ರು ಯಾವತ್ತಾದರೂ? ಸಚಿವರ ಕೈವಾಡ ಆರೋಪಕ್ಕೆ ಸಚಿವ ಚಲುವರಾಯಸ್ವಾಮಿ ಮಾತಾಡಿರುವಂಥ ರೀತಿ ಇದು. ಒಂದೇ ಒಂದು ಸಲಹೆ ಕೊಟ್ಟಿಲ್ಲ ಇದುವರೆಗೂ ಕೂಡ ಒಳ್ಳೆ ಆಡಳಿತ ನಡೆಸೋದಕ್ಕೆ ಹಿಂಗೆ ಮಾಡಿ ಅಂತ ಹೇಳಿ. ಅದು ಬಿಟ್ಟು ಈ ರೀತಿ ಎಲ್ಲ ಮಾತಾಡ್ತಾರೆ, ಬರೀ ಟೀಕೆ ಟಿಪ್ಪಣಿ ಬಿಟ್ರೆ ಇನ್ನೇನು ಮಾಡ್ತಾರೆ ಬಿಜೆಪಿಯವರು ಅಂತ ಹೇಳಿ ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ವಿಪಕ್ಷದವರಿಗೆ ಸ್ಪಷ್ಟತೆನೇ ಇಲ್ಲ ಅಂತ ಹೇಳಿ ಚಲುವರಾಯಸ್ವಾಮಿ ಇವತ್ತು ರಿಯಾಕ್ಟ್ ಮಾಡಿದ್ದಾರೆ.
ಕೇಸ್ ವಿಚಾರದಲ್ಲಿ ಹೇಳ್ಬೇಕಲ್ಲ ನೇರವಾಗಿ. ಈಗ ಕೇಸ್ ವಿಚಾರದಲ್ಲಿ ತನಿಖಾ ಸಂಸ್ಥೆಗಳಿದೆ, ಪೊಲೀಸ್ ಇಲಾಖೆ ಇದೆ, ಆಲ್ರೆಡಿ CBIನವರು ತಗೊಂಡಿದ್ದಾರೆ, ಮಾಡಲಿ. ಯಾವ್ದಾರ ಇದ್ದರೆ ಹೊರಗಡೆ ತರಲಿ. ಈಗ ಇಂಥವೆಲ್ಲ ಅವರು 2 ವರ್ಷದಲ್ಲಿ ಯಾವ್ಯಾವುದನ್ನು ತನಿಖೆಗೆ ಹೇಳಿದ್ರು ಅವೆಲ್ಲ ಹುಷಿ ಆಗೋದ್ವಲ್ಲ. ಯಾವ್ದಾದ್ರು ಒಂದು ಸ್ಟ್ಯಾಂಡ್ ಆಗಿದ್ರೆ ಹೇಳಿ. ಯಾವ್ದಾದ್ರು BJPಯವರು JDS ಅವರು ಹೇಳಿದ ತನಿಖೆನಲ್ಲಿ ಒಂದೇನಾದ್ರು ಗಂಭೀರವಾಗಿದ್ದರೆ ಹೇಳಿ, ನಾನು ಒಪ್ಕೋತೀನಿ. ಸೊ ಈಗ ಫಿಲಮ್ ಆ್ಯಕ್ಟ್ರು ಗೋಲ್ಡ್ ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದಾರೆ, ಅದನ್ನು ಯಾರಾದ್ರು ಹೆಸರು ಹೇಳಿ. ಸುಮ್ಮನೆ ಯಾರೋ ಇದ್ದಾರೆ ಅಂತ ಹೇಳಿದ್ರೆ ನಾವು ನಂಬಲಿಕ್ಕಾಗತ್ತಾ? ಆಮೇಲೆ CBIನವರು ಈಗ ತಗೋತೀವಿ ಅಂತ ಹೇಳಿದ್ರೆ CBI ತನಿಖೆ ಮಾಡಲಿ. ಅದ್ಯಾಕೆ ಇಂಟರ್ನ್ಯಾಷನಲ್ ಮಾರ್ಕೆಟಿಂದ ಬಂದಿರೋದ್ರಿಂದ CBI ತನಿಖೆ ಮಾಡೋದ್ರಿಂದ ಮಾಡಲಿ. ಆ ಥರ ಇದ್ದರೆ ಗೊತ್ತಾಗುತ್ತಲ್ಲ. ಅವ್ರು ಇರೋದಕ್ಕೋಸ್ಕರನೇ ಅವ್ರು ಇನ್ನೊಬ್ಬರ ಮೇಲೆ ಹೇಳಿದ್ರೆ ಡೈವರ್ಟ್ ಆಗುತ್ತೆ ಅಂತ ಮಾಡ್ತಾರೆ. ಬಟ್ CBI ತನಿಖೆ ಮಾಡಲಿ, ಯಾರ್ದಾರ ಹೆಸರಿದ್ದರೆ ಅದನ್ನು ಎಕ್ಸ್ಪೋಸ್ ಮಾಡಲಿ. ನಾವೇನು ಅದನ್ನು ಬೇಡ ಅಂತ ಹೇಳಲ್ಲ. ಎನಿ ಮಿನಿಸ್ಟರ್ಸ್ ಇನ್ವಾಲ್ವ್ಮೆಂಟ್ ಇದ್ದರೆ, BJPಯವ್ರದ್ದು ಇನ್ವಾಲ್ವ್ಮೆಂಟ್ ಇದ್ದರೆ ಅಥವಾ ಜನತಾದಳದವ್ರ ಇನ್ವಾಲ್ವ್ಮೆಂಟ್ ಇದ್ದರೆ ಅದನ್ನು ಎಕ್ಸ್ಪೋಸ್ ಮಾಡಲಿ. ಸೊ ತನಿಖೆ ಸಂಸ್ಥೆಗೆ ಅಧಿಕಾರ ಇದೆ, ಮಾಡಲಿ. ಇಂಥವ್ರು ಇವ್ರಿಗೆ ಫೋನ್ ಹೋಗಿದೆ, ಇಂಥವ್ರು ಸಹಾಯ ಮಾಡ್ತಾ ಇದ್ದಾರೆ, ಇಂಥವ್ರು ಸಪೋರ್ಟ್ ಇದೆ ಅಂತ ಹೇಳಿ ಅದಕ್ಕೆ ನಾವು ಒಪ್ಪಾಗ್ತಾ ಇದ್ದೀವಿ. ಕೇಸ್ ವಿಚಾರದಲ್ಲಿ ಹೇಳ್ಬೇಕು.
ಇದರ ಬೆನ್ನಲ್ಲೇ ಈಗ ಎಚ್ ಕೆ ಪಾಟೀಲ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ರನ್ಯಾ ಪ್ರಕರಣದಲ್ಲಿ ಸಿಬಿಐ ತನಿಖೆ ಮಾಡ್ತಾ ಇದೆ, ಸ್ಮಗ್ಲಿಂಗ್ನಲ್ಲಿ ಯಾರೇ ಇದ್ರೂ ಕೂಡ ಖಂಡಿತವಾಗ್ಲೂ ಕ್ರಮ ಆಗುತ್ತೆ ಅಂತ ಹೇಳಿ ವಿಧಾನಸೌಧದಲ್ಲಿ ಸಚಿವ ಎಚ್ ಕೆ ಪಾಟೀಲ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಪತ್ರಿಕೆಯಲ್ಲಿ ಇಬ್ಬರು ಅಂತ ಹೇಳಿದ್ರಿ, ಈಗ 3 ಜನ ಅಂತ ಹೇಳಿದ್ದಾರೆ. ಯಾರೇ ಇರಲಿ, ಕಾನೂನಾತ್ಮಕವಾಗಿ ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕು ತೆಗೆದುಕೋತೀವಿ. ಈಗಾಗಲೇ CBIದವರು ಆ ಪ್ರಕರಣವನ್ನು ಎನ್ಕ್ವೈರಿಗೆ ತೆಗೆದುಕೊಂಡಿದ್ದಾರೆ. ಏನು ತನಿಖೆ ನಡೀತದೆ, ಯಾರು ತಪ್ಪಿತಸ್ಥರದಾರ ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ತದೆ. ನಾನು ಯಾರ ಮೇಲೆ ಆರೋಪ ಮಾಡೋಕ್ಕೆ ಹೋಗೋದಿಲ್ಲ. ಈ ಒಂದು ಏನು ಸ್ಮಗ್ಲಿಂಗ್ ಆಗಿದೆ, ಈ ಸ್ಮಗ್ಲಿಂಗ್ನಲ್ಲಿ ಯಾರು ಕಾರಣರೋ ಅವ್ರ ಮೇಲೆ ಕ್ರಮ ಆಗಬೇಕು. ಕಾನೂನಾತ್ಮಕವಾಗಿ ತನಿಖೆ ನಂತರ ಕ್ರಮ ಮಾಡೋದಕ್ಕೆ ಸರ್ಕಾರ ಮುಂದಾಗ್ತದೆ.
ಮನೆ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಅನಿಲ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಈಗ ಕೇಳ್ತಾ ಇದ್ವಿ ಒಂದಷ್ಟು ಜನ ಸಚಿವರುಗಳು ಡಿಫೆಂಡ್ ಮಾಡ್ತಾ ಇರುವಂತಹ ಒಂದು ಮಾತು, ಕೆಲವೊಂದಷ್ಟು ಜನ ವಿಪಕ್ಷದವರು ಈಗ ಇವ್ರ ಮೇಲೆ ಕೆಸರೆರಚಾಟ ನಡೀತಾ ಇದೆ. ಒಟ್ಟಲ್ಲಿ ಈ ಪ್ರಕರಣ, ರನ್ಯಾ ಪ್ರಕರಣ ಇಟ್ಕೊಂಡು ಪರಸ್ಪರ ವಾಗ್ದಾಳಿಗಳು ಕೆಸರೆರಚಾಟ ಅಂತೂ ನಡೀತಾನೆ ಇವೆ. ಸೊ ಇಬ್ರು ಮೂರು ಜನ ಸಚಿವರು ಲಿಂಕ್ ಇದೆ ಅನ್ನುವಂಥದ್ರ ಬಗ್ಗೆ ಬಂದಿರುವಂತಹ ಮಾಹಿತಿ, ಹಳೆ ಗೌರ್ಮೆಂಟ್ನಲ್ಲಿ ಕೆಲವೊಂದಷ್ಟು ಜನರ ಜೊತೆಗೆ ರನ್ಯಾಗೆ ಲಿಂಕ್ ಇತ್ತು ಅನ್ನುವಂಥದ್ರ ಬಗ್ಗೆ ಮಾಹಿತಿ. ಸೊ ಈ ತರದ ಒಂದಷ್ಟು ವಿಚಾರಗಳು ಹೊರಬರ್ತಾ ಇರುವಂಥದ್ದು. ಅನಿಲ್, ಏನ್ ಇನ್ಸೈಟ್ಸ್ ಲಭ್ಯವಾಗ್ತಾ ಇದೆ ಈಗ ಸದ್ಯಕ್ಕೆ? ನಿಜಕ್ಕೂ ಕೂಡ ಈ ತರದ ಒಂದಷ್ಟು ಜನ ಪ್ರಭಾವಿಗಳು ಈಕೆ ಹಿಂದೆ ಇದೆಯಾ? ಯಾಕಂದ್ರೆ ಇದೊಂದು ಸಿಂಪಲ್ ಜಾಲ ಅಂತೂ ಅಲ್ಲ, ದೊಡ್ಡ ದೊಡ್ಡ ಕುಳಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾವ ಅಂತ ಹೇಳಿ ಅನಿಲ್.
ಖಂಡಿತವಾಗ್ಲೂ ರೆಹಮಾನ್, ನಟಿ ರಮ್ಯಾ ಪ್ರಕರಣದಲ್ಲಿ ಈಗ ದಿನಕ್ಕೊಂದು ತಿರುವು ಕೂಡ ಪಡೆದುಕೊಳ್ತಾ ಇರುವಂತದ್ದು, ಈಗ ರಾಜಕೀಯ ಆಯಾಮವನ್ನು ಕೂಡ ಪಡೆದುಕೊಳ್ತಾ ಇರುವಂತದ್ದು, ಹಲವು ಕುತೂಹಲಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಈಗ ಇಬ್ಬರಿಂದ ಮೂರು ಸಚಿವರು ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಈಗ ಬಿಜೆಪಿಯ ನಾಯಕರು ಗಂಭೀರವಾದ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಈ ಆರೋಪನ ತಳ್ಳಿ ಹಾಕಿರುವಂತಹ ಈಗ ಕಾಂಗ್ರೆಸ್ನ ಸಚಿವರುಗಳು ಹಾಗೂ ನಾಯಕರುಗಳು, ಅಂದ್ರೆ ಬಿಜೆಪಿ ಅವಧಿಯಲ್ಲಿ ಅವರಿಗೆ ಹೆಸರಿಗೆ ಒಂದು ಸೈಟ್ ಕೂಡ ಅಲರ್ಟ್ ಆಗಿದೆ KIAB ಇಂದ ಒಂದು ಗಂಭೀರ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಬಿಜೆಪಿ ಆರೋಪ ಕೂಡ ನಿರಾಧಾರವಾಗಿದೆ. ಯಾರು ಸಚಿವರಿದ್ದಾರೆ ಅವರ ಹೆಸರನ್ನ ಘಂಟಾಘೋಷವಾಗಿ ಹೇಳಿ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಸಿಬಿಐ ತನಿಖೆ ಕೂಡ ನಡೀತಾ ಇದೆ. ವಿನಾಕಾರಣ ಆರೋಪ ಮಾಡೋದು ಸರಿಯಲ್ಲ, ಬಿಜೆಪಿ ನಾಯಕರು ಗಾಳಿಲಿ ಗುಂಡು ಹೊಡೆಯೋದನ್ನ ನಿಲ್ಲಿಸಬೇಕು ಅನ್ನೋಂಥ ತೀವ್ರ ವಾಗ್ದಾಳಿಯನ್ನು ಕೂಡ ಬಿಜೆಪಿ ನಾಯಕರು ವಿರುದ್ಧ ಕಾಂಗ್ರೆಸ್ನ ಶಾಸಕರು ಮಾಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ಪ್ರಕರಣವನ್ನ ಪೊಲೀಸರು ಕೂಡ ಹೈ ಪ್ರೊಫೈಲ್ ಅಂತ ಈಗಾಗಲೇ ಪರಿಗಣಿಸಿರುವಂತದ್ದು. ಕೆಲವೊಂದಷ್ಟು ಶಾಸಕರು ಹಾಗೂ ಸಚಿವರು ಚಿನ್ನದ ಅಂಗಡಿಗಳ ಮಾಲೀಕರು ಕೂಡ ಆಗಿರುವಂತಹ ಹಿನ್ನೆಲೆಯಲ್ಲಿ ಅವರ ಒಂದು ಹೆಸರು ಕೂಡ ತಳಕು ಹಾಕೊಂಡಿರುವಂತದ್ದು ಬಹಳ ಚರ್ಚೆಗೆ ಮತ್ತು ಕುತೂಹಲ ಕೂಡ ಕಾರಣ ಆಗಿರುವಂತದ್ದು. ಹೀಗಾಗಿ ತನಿಖೆನ ಚುರುಕುಗೊಳಿಸುವಂತಹ ಪೊಲೀಸ್ ಅಧಿಕಾರಿಗಳು ಇನ್ನು ಈ ಒಂದು ಇಂಚಿಂಚು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಅಂದ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಲ್ಲಿ ಈ ಬಗ್ಗೆ ಈ ಒಂದು ಕೇಸು ಪತ್ತೆಯಾದಂತಹ ಹಿನ್ನೆಲೆಯಲ್ಲಿ ಈಗ ಚುರುಕಾಗಿ ಕೂಡ ಒಂದು ತನಿಖೆ ಕೂಡ ಆಗ್ತಾ ಇರುವಂತದ್ದು. ಇನ್ನಷ್ಟು ಸಿಬಿಐ ತನಿಖೆ ವೇಳೆ ಮತ್ತಷ್ಟು ಸತ್ಯ ಕೂಡ ಹೊರಬೀಳುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಅಧಿವೇಶನ ನಡೆಯುವಂತಹ ಹೊತ್ತಲ್ಲಿ ಈ ರೀತಿಯಾದಂತಹ ಹೊಸ ಬಾಂಬನ್ನ ಬಿಜೆಪಿ ನಾಯಕರು ಸಿಡಿಸಿರುವಂತದ್ದು ಒಂದು ಸರ್ಕಾರವನ್ನು ಕೂಡ ಇಕ್ಕಟ್ಟಿಗೆ ಮತ್ತೆ ಮುಜುಗರಕ್ಕೆ ಸಿಲುಕು ಮಾಡುವಂತ ಒಂದು ಸಂದರ್ಭ ಕೂಡ ಇದಾಗಿರುವಂತ ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಯಾವ ರೀತಿ ಆಗುತ್ತೆ ಮತ್ತೆ ಯಾವೆಲ್ಲ ಸತ್ಯಾಂಶಗಳು ಹೊರಗಡೆ ಬೀಳುತ್ತೆ ಅನ್ನೋದು ಕೂಡ ತೀವ್ರ ಕುತೂಹಲ ಕೆರಳಿಸುವಂತದ್ದು. ರೆಹಮಾನ್.
Okay, thank you Anil.